ಇದು ಪಟ್ಟೆ ಕುಕ್ರಿ ಅಂತ ವಿಷರಹಿತ ಹಾವು.
ಹೌದು ಸರ್.
ಈಗೆಲ್ಲ ಮರಿ ಹಾಕಿದೆ, ನಿಮಗೆ ಕಾಣಿಸ್ಕೊಂಡಿದೆ. ವಿಷ ಇಲ್ಲ, ಆದರೂ ಒಂಥರ ನೋಡಿ ಹೆಂಗಿದೆ ಕಲರ್.
ಹ್ಞೂ.
ಸರ್ ನಿಮ್ಮ ಹೆಸರು?
ನಮ್ಮ ಹೆಸರು ಶಿವಶಂಕರ್ ಅಂತ.
ಹಾಂ, ಹೇಳಿ ಹೇಳಿ.
ಈಗ ನಮ್ಮ ಆಫೀಸಲ್ಲಿ ಸಂಜೆ ಒಂದು ಚಿಕ್ಕ ಮರಿ ಹಾವು ಕಾಣಿಸ್ಕೊಂತು.
ಹಾಂ ಹಾಂ ಹಾಂ
ಅದು ಆಮೇಲೆ ಏನೋ ದಾರ ಅಂದ್ಬಿಟ್ಟು ನೋಡೋಕೆ ಹೋದೆ. ಬಟ್ ಯಾವಾಗ ಅದು ಇದು ಮೂಮೆಂಟ್ ಆಯ್ತಲ್ಲ, ಅವಾಗ ಡೌಟ್ ಬಂದು ಅದಕ್ಕೆ ತಮ್ಗೆ ಕಾಲ್ ಮಾಡಿದ್ವಿ ಸರ್.
ಹಾಂ ಅಟ್ಯಾಕ್ ಮಾಡ್ತಾ? ಹಾಂ, ಶೇಕ್ ಆಯಿತು, ಮೂಮೆಂಟ್ ಆಯಿತು. ಹಾಂ, ಹಾವಿಡಕ್ಕೆ ಯಾರು ಬಂದರು?
ಆ SnakeKirran ಅವ್ರು ಬಂದರು.
ಓಕೆ, ಹಾವಿನ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದಾರೆ.
ಬಂದು ಈಗ ಹಾವಿನ ಬಗ್ಗೆ ಮಾಹಿತಿ ಕೊಟ್ಟು,
ಹಾಂ, ಪಟ್ಟೆ ಕುಕ್ರಿ ಅದು,
ಓಕೆ, ಪಟ್ಟೆ ಕುಕ್ರಿಯ ಅಂತ ಹೇಳಿದ್ರು.
ವಿಷರಹಿತ ಹಾವು.
ವಿಷರಹಿತ ಹಾವಂತು ಅದು ಮಾಹಿತಿ ಕೊಟ್ಟಿದ್ದಾರೆ ಸರ್ ಸರ್ ಸೊ ಅದನ್ನು ನಾವು ಆಚೆ ಹೋಗ್ದಂಗೆ ಒಂದು ಬಕೆಟ್ ಇಟ್ಬಿಟ್ಟು ಇಟ್ಟಿದ್ವಿ.
ಓಕೆ, ಹೌದು ಹೌದು. ಹಾಂ, okay
ಸೊ that ಅಲ್ಲಿದೆ. ಈಗ ಸರ್ ಅದನ್ನು ಹಿಡ್ದು ಹಿಡ್ದು ತೊಗೊಂಡು ಹೋಗ್ತಾರೆ sir.
okay okay thank you. ಇಲ್ಲಿ ನೋಡಿ, ಬನ್ನಿ ತೋರಿಸ್ತೀನಿ. ಇಲ್ಲಿ ಕೆಳಗೆ ಕೂತ್ಕೊಳ್ಳಿ ಆರಾಮಾಗಿ.
ಹ್ಞೂ.
ಕಾಣಿಸ್ತಾ ಇದ್ವಿ ನಾವು. ಓಕೆ, ಇದು ಪಟ್ಟೆ ಕುಕ್ರಿ ಅಂತ. ಈಗ ಹಾವಿನ ಮರಿಗಳು ಅಲ್ಲಿ ಎರಡನೇ ಮರಿ ಕಾಣಿಸ್ಕೊತಾ ಇದ್ದಾವೆ ನೋಡಿ. ಪಟ್ಟೆ ಕುಕ್ರಿ ವಿಷರಹಿತ ಹಾವು, ಅಪರೂಪ ಕಾಣಿಸ್ಕೊಳುತ್ತೆ. ನೋಡಿದ್ರೆಲ್ಲ ಕೊಳಕು ಮಂಡ್ಲ ಒಂಥರ ಬೇರೆ ಬೇರೆ ಥರ ಯೋಚನೆ ಮಾಡ್ತಾರೆ. ನಾಲ್ಕಿಂದ ಆರು ಮೊಟ್ಟೆ ಇಡ್ಬೋದು. ಭಾಳ ಅಪರೂಪದ ಹಾವಿದು. ಓಕೆ, ಒಂದೂವರೆಯಿಂದ ಎರಡು ಅಡಿ ಉದ್ದ ಬೆಳೆಯುತ್ತೆ. Thank you. ಹೊಡೆದಿಲ್ಲ, ಓಡಿಸಿಲ್ಲ, ಗೊತ್ತಿಲ್ಲದೆ ತೊಂದರೆ ಮಾಡಲಿಲ್ಲ. ಆ ದೇವರು ನಿಮಗೆ ಯಾವಾಗಲೂ ಚೆನ್ನಾಗಿಟ್ಟಿರಲಿ. ಓಕೆ, ಯಾರ ಮಾತು ಕೇಳಿ ಅದನ್ನು ಹೊಡೆಯೋದು ಓಡಿಸೋದೆಲ್ಲ ಮಾಡ್ತಾರೆ.
Thank you sir.
ಓಕೆನಾ?
Yes sir.
Thank you.
Thank you sir.
ಇನ್ನೂ ಇರ್ಬೋದು ಮರಿಗಳು, ಹೊರಗಡೆ ಇರ್ಬೋದು, ಎಲ್ಲಿದೆ ಗೊತ್ತಿಲ್ಲ. ಕಂಡ್ರೆ ಫೋನ್ ಮಾಡಿ. ಓಕೆ, thank you sir, thank you.
ಹಾಂ, ಸರಿ ಸರ್, ಸರಿ. Thank you sir.
Okay, ಹಾಂ ಕೊಡಿ ಸರ್. ಎಲ್ಲ ಅಪರೂಪಕ್ಕೆ ಮರಿ ಬರ್ತಿದೆ. ಯಾಕೋ ಪಟ್ಟೆ ಕುಕ್ರಿ ಅಂತ
Okay sir.
ಏನು ಒಂದೂವರೆ ಎರಡು ಅಡಿ ಒಳಗಡೆ ಬೆಳೆಯುತ್ತೆ.
ಹಾಂ,
ಪಲ್ಲಿ ಹಾವರಾಣಿ ಓದಕ್ಕೆ ಸಣ್ಣ ಪುಟ್ಟ ತಿನ್ನುತ್ತೆ. SnakeKirran ಶಿವಮೊಗ್ಗ ಕನಕನಗರ. ಸರ್, ಏನು ಆಫೀಸ್ ಇದು?
ಇದು V L A sir, V L enterprise, twenty four percent water supply office.
ಹ್ಞೂ ಹ್ಞೂ Okay okay sir. SnakeKirran Shivamogga, ಪಟ್ಟೆ ಕುಕ್ರಿ, ವಿಷರಹಿತ ಹಾವು. ನೋಡೋಕ್ಕೆ ಮೊಬೈಲಲ್ಲಿ ದೊಡ್ಡದು ಕಾಣಿಸುತ್ತೆ, ಹೌದಾ? ಏನೊಂದು ಪರ್ಕೆ ಪೆನ್ನಿನ ರಿಪಲ್ಸ್ ಬರುತ್ತಲ್ಲ, ರಿಪಲ್ ಅದು ಸಣ್ಣಗಿದೆಯಲ್ಲ ಸರ್?
ಹೌದು ಸರ್, ಹೌದು. ಹ್ಞೂ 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 ಇಲ್ಲೇನೋ ದಾರ ಬಿದ್ದಿತ್ತು ಅಂದ್ಕೊಂಡೆ ಸರ್ ನಾನು.
ಮೊಬೈಲ್ ಚಾರ್ಜರ್ ಕೇಬಲ್ ಇದ್ದಂಗೆ ಇದೆ ಸಣ್ಣದು. ಹಾಂ,
ಆಮೇಲೆ ಅದು ನಾಲ್ಕೆ ಹಿಂಗಂತಲ್ಲ ಗೊತ್ತಾಯ್ತು, ಇದು ಹಾವು ಅಂತ ಗೊತ್ತಾಯ್ತು.
ಹ್ಞೂ Snake Kiran, ವಿಷರಹಿತ ಹಾವು, ಪಟ್ಟೆ ಕುಕ್ರಿ. ಕಾಣ್ತಾ ಇದೀವಲ್ಲ?
ಹ್ಞೂ
ಬಾರ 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 ಬಾ. ಅಷ್ಟಾ ನೋಡಿ ಹೆಂಗಿದೆ, ಗೊತ್ತಿದ್ದೀರಾ?
ಹ್ಞೂ ಹ್ಞೂ
ಹತ್ರ ಬನ್ನಿ. ಪಟ್ಟೆ ಕುಕ್ರಿ ಮರಿ ಎಲ್ಲ ಮರಿ ಹಾಕಿದೆ, ಹೊರಗಡೆ ಹಾಕಿದೆಯೋ ಒಳಗಡೆ ಹಾಕಿದೆಯೋ ಗೊತ್ತಿಲ್ಲ, ಒಟ್ಟು ನಿಮ್ಗೆ ಕಾಣಿಸ್ಕೊಂಡಿದೆ ಹೌದಾ? Okay, thank you. ಪುಟ್ಟ ಮರಿ ಕಂದ, ನಾಲ್ಕು ಆರು ಇಡ್ಬೋದು ಮೊಟ್ಟೆ. ಇಟ್ಟಿದ ಮೇಲೆ ಮರಿ ಎಲ್ಲ ಹಾಕಿದೆ ಗೊತ್ತಿದ್ರೆ ನಿಮ್ಗೆ ಮೊಟ್ಟೆಯಿಂದ ಹೊರಗೆ ಬಂದಿದ್ದು ಗೊತ್ತಿಲ್ಲಲ್ಲ, ಹೊರಗಡೆಯಿಂದ ಬಂದಿರ್ಬೋದು.
ಎಸ್ ಸರ್.
Okay, thank you. ಹೊಡೆದಿಲ್ಲ, ಓಡಿಸಿಲ್ಲ, ತೊಂದರೆ ಕೊಟ್ಟಿಲ್ಲ, ಅದಕ್ಕೆ ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ ಹೌದಾ?
ಹ್ಞೂ ಹ್ಞೂ
ಹತ್ರ ಬನ್ನಿ, ಗೊತ್ತಿಲ್ಲದವ್ರು ಏನಾದ್ರು ಮಾಡಕ್ಕೆ ಹೋಗ್ತಾರೆ ಹೌದಾ? ನೋಡಿ
ಹ್ಞೂ
ಹೌದಾ? ಬಾರ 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 ಬಾರ. Thank you sir. Okay, ಎಷ್ಟನೇ ಸರಿ ಬನ್ನಿ ನಿಮ್ಮ ಆಫೀಸಿಗೆ ಆ ವಿಡಿಯೋಕ್ಕೆ ಅವಾಗ?
ಎರಡು ಮೂರು ಸತಿ ಬಂದಿರ್ಬೇಕು ಸರ್ ತಾವು.
ಹೌದು, ಕೆರಾವಲ್ಲೇ ಹಿಡ್ದೀನಲ್ಲ.
ಹ್ಞೂ Okay.
Thank you.